ಸಜ್ಜಾ ತುಂಬಾನೇ ಇವತ್ತು ನಾವು ನೋಡ್ತಾ ಇದೀವಿ ಮುಂದೆ ಸಮ್ಮುಖದಲ್ಲಿ ಆಗೋ ಜಾತ್ರೆ ಇದು ಸೊ ತುಂಬಾ ಜನ ಸೇರಿದಾರೆ ಎಷ್ಟು ಖುಷಿ ಆಗುತ್ತೆ ನಮ್ಮ ಸಂಪ್ರದಾಯ ಎಲ್ಲರೂ ಮುಂದೆ ಮಾಡೋದು ನಿಮ್ಗೆ ಎಷ್ಟು ಖುಷಿ ಆಕ್ಚುಲಿ ಒಂದ್ ಅವರ್ ಅರ್ಥ ಮಾಡ್ಕೊಳ್ಬಹುದು ದೇವ್ರ ಮುಂದೆ ಯಾರು ಮುಂದೆ ಸೂಪರ್ ಸ್ಟಾರು ನಾವು ಕಮ್ಮಿ ಅಂತ ಇರೋಣ ದೇವ್ರು ಕೊಟ್ಟಿರೋದ್ರಿಗೆ ನಾವು ಸೂಪರ್ ಸ್ಟಾರ್ ಸೊ ಅದೇ ನಮ್ಮ ರೂಟ್ಸ್ ಏನಿದೆ ನಮ್ಮ ಹಿಂದಿನ ಕಾಲದಿಂದ ಲಾಂಡ್ ಸಿಸ್ಟರ್ಸ್ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಅದು ಪದ್ಧತಿ ನಾವು ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್ ಸೊ ಅದ್ ನಮ್ಮ ಗ್ರೌಂಡೆಡ್ ಆಗಿ ಆಗಿಡುತ್ತೆ ಅದೇ ನಮ್ಮ ಹೋಗೋದು ಅಂತ ನಾನು ಬಿಲೀವ್ ಮಾಡ್ತೀನಿ ಸೊ ಇದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಸೊ ಎವ್ರಿ ಒಕೇಶನ್ ಯಾವ ಯಾರು ಏನೇನು ನಡೆಯುತ್ತೋ ದೇವ್ರದ್ದು ನಮ್ಮ ಫ್ಯಾಮಿಲಿ ಎಲ್ಲಾನು ಇಂಪಾರ್ಟೆಂಟ್ ೇಣ ಮಂದ್ರೆ ಫ್ಯಾಮಿಲಿ ಮ್ಯಾನ್ ಅಂದ್ರೆ ಧ್ರುವ ಅಂತಾರೆ ಅದಕ್ಕೆ ಇನ್ನೊಂದು ಅರ್ಥನೇ ಧ್ರುವ ಅನ್ಬೋದು ತುಂಬಾ ಟೈಮ್ ಕೊಡ್ತಾರೆ ಸಿನಿಮಾ ನಡುವೆ ರೀಸೆಂಟ್ ಆಗಿ ರಾಮೋಜಿ ಫಿಲಮ್ ಸಿಟಿಗೆ ವಿಸಿಟ್ ಮಾಡಿದ್ರಿ ಇವತ್ತು ಇಲ್ಲಿ ಅಂದ್ರೆ ಅವ್ರ ಸಿನಿಮಾಗಳ ಆಯ್ಕೆ ಅಥವಾ ಸಿನಿಮಾ ಶೂಟಿಂಗ್ ಎಷ್ಟೇ ಬಿಸಿ ಇದ್ದರೂ ಕೂಡ ನಿಮಗೆ ಕೂಡ ಕೊಟ್ಟೇ ಬಿಡ್ತಾರೆ ಎಷ್ಟು ಖುಷಿ ಆಗುತ್ತೆ ಫ್ಯಾಮಿಲಿ ಮ್ಯಾನ್ ಆಗ ಮೇಲೆ ಇಲ್ಲ ಸೂಪರ್ ಸ್ಟಾರ್ ಆಗಿದ್ಕೆ ಟೈಮ್ ಕೊಡಬೇಕು ಅಂತ ಏನಿಲ್ಲ ಎವ್ರಿ ಮ್ಯಾನ್ ಕೊಡಬೇಕು ಅವರ್ ವೈಫ್ ಟೈಮ್ ಇಟ್ ಇಸ್ ರೆಸ್ಪಾನ್ಸಿಬಿಲಿಟಿ ರೈಟ್ ಆಫ್ ದ ವೈಫ್ ಅವ್ರ ಹಸ್ಬೆಂಡ್ ಟೈಮ್ ತಗೊಳ್ಳೋದು ತಗೊಳ್ಳೋದು ಸೊ ಅದೇ ಥರ ನಾರ್ಮಲ್ ಎಲ್ಲ ಹಸ್ಬೆಂಡ್ ವೈಫ್ ಥರ ನಾವು ಇದ್ದೀವಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಆದಾಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಈ ದೇವರಿಗೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಅರ್ಕೆ ಆ ಥರದ್ದೇನಾದರೂ ಕಟ್ಕೊಂಡಿದ್ದು ಉಂಟಾ ರುದ್ರಾಕ್ಷಿ ಮತ್ತೆ ಹಗ್ರೀವ ಹುಟ್ಟದಕ್ಕೂ ಓದಲು ಆ ಥರದ್ದೇನಾದ್ರೂ ಇಲ್ಲ ಅಫ್ಕೋರ್ಸ್ ಚೆನ್ನಾಗಿ ಮಕ್ಳು ಚೆನ್ನಾಗಿರ್ಲಿ ಮಕ್ಕಳು ಆಗ್ಲಿ ಅಂತ ಬೇಡ್ಕೊಂಡಿದ್ದೇವೆ ಅರ್ಕೆಯನ್ನು ನಾನು ಥ್ಯಾಂಕ್ ಯು